ರಾಜ ಹುಲಿ ತಡ್ಕೊಳ್ಳೋಷ್ಟು ತಡ್ಕೋತಾ ಇದ್ದಾನೆ. ಇವಾಗ ಹೊಗೆ ಬರುತ್ತೆ ನೀರು ಬಿದ್ದ ಮೇಲೆ. ಸೊ ಸಿಗೋಣ.
Next day.
So hello guys, good morning, another day another vlog. So ಇವತ್ತು ಗಾಡಿ ಸರ್ವಿಸಿಗೆ ಕೊಡಬೇಕು. ಸೊ ಗಾಡಿ ಸರ್ವಿಸ್ ಕೊಡೋಕೆ ಹೋಗ್ತಾ ಇದ್ದೀನಿ. ನನ್ನ ರಾಜ ಹುಲಿ ಅಲ್ಲಿ ನಿಂತಿದೆ ನೋಡಿ, ಕೆಳಗೆ ಅಲ್ಲಿ ನಿಂತಿದೆ ನೋಡಿ.
Hours later.
So ಗಾಡಿನ ಸರ್ವಿಸ್ ಬಿಟ್ಟಾಯಿತು. ಇವಾಗ ಅಬ್ಬೆ ಪಾರಿ ಥರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅಂದರೆ ಇಷ್ಟೇ ಜೀವನ, ಗಾಡಿ ಇಲ್ಲದೆ ನಡೆಯೋದಂದರೆ ಭಾಳ ಕಷ್ಟ ಇರುತ್ತೆ. ಎನ್ಫೀಲ್ಡ್ ಶೋರೂಮ್ ನೋಡಿ ಹೆಂಗಿದೆ ಅಂತ, ಮಾಗಡಿ ರೋಡಲ್ಲಿರೋದು. ಸೊ ಇವಾಗ ಶೋರೂಮ್ ಬಿಟ್ಟಿದ್ದೀನಿ. ಸರ್ವಿಸ್ ಆದಮೇಲೆ ಗೊತ್ತಾಗುತ್ತೆ ಆನೆಗೆ ಎಷ್ಟು ಖರ್ಚಾಯಿತು ಅಂತ. ಒಂದೇನು 1,000 2,000ಕ್ಕೆಲ್ಲ ಮುಗಿಯಲ್ಲ ಇದು, ಒಂದು 3,500 4,000 ಆಗ್ಬೋದು ಮಿನಿಮಮ್ ಅಷ್ಟಾಗುತ್ತೆ. ಗೊತ್ತಿಲ್ಲ, ಆನೆ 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 ಸಾಕ್ದಂಗೆ ಇದು. ನೋಡೋಣ ಏನಾಗುತ್ತೆ ಅಂತ. ಸಂಜೆ ಕೊಡ್ತೀನಿ ಅಂದಿರೆ, ಇಲ್ಲ ನಾಳೆ ಕೊಡ್ತೀನಿ ಅಂದಿರೆ. ಆಮೇಲೆ ಸಿಗೋಣ. ಇವಾಗ ಸದ್ಯಕ್ಕೆ ರ್ಯಾಪಿಡೋ ಗಿಪಿಡೋ ಮಾಡಿಕೊಂಡು ನಮ್ಮ ಏರಿಯಾಗೆ ಹೋಗೋಣ. ನಮ್ಮ ಏರಿಯಾಗೆ ಹೋಗಿ ತಿಂಡಿ ಗಿಂಡಿ ತಿಂದು ಆಮೇಲಿಂದ ಆಮೇಲೆ. ಜೈ ಕರ್ನಾಟಕ.
Next day. The next day.
So ನಿನ್ನೆ ಕೊಟ್ಟು ಬಂದಿದ್ದು ಇದು ಬುಲೆಟ್ ಸರ್ವಿಸ್ಗೆ, ಇನ್ನೂ ಕೊಟ್ಟಿಲ್ಲ ಅವರು. ಇವಾಗ ಫೋನ್ ಮಾಡಿದರು ಆಗಿದೆ ಬನ್ನಿ ಅಂತ. ನಿನ್ನೆ ಕೊಟ್ಟಿದ್ದು ಇವಾಗ ಕೊಡ್ತಾಯಿದ್ದಾರೆ. Searching for helmet. ಹಿಂಗಾದ್ರೆ ಹೆಂಗೆ ಅಂತ ನಾನು ಅಂದ್ಕೊಳ್ಳೋದು. ಬಟ್ ಅದೆಲ್ಲ ಟೆನ್ಷನ್. ಇವಾಗ ಟೆನ್ಷನ್ ಏನು ಗೊತ್ತಾ, ಅದ್ರ ದುಡ್ಡು ಎಷ್ಟಾಗಿರುತ್ತೆ ಅಂತ. ಕರಿಯೋಕೆ ಮಾತ್ರ ರಾಜಾಹುಲಿ ರಾಜಾಹುಲಿ ಅಂತ ಕರೆಯೋದು. ದುಡ್ಡು ಎಣ್ಣೆನೂ ಅಷ್ಟೇ ಕುಡಿಯುತ್ತದು ಗಾಡಿ, ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಅದೇನೋ ಅಂತಾರಲ್ಲ, ವ್ಯಾಲ್ಯೂ ಜಾಸ್ತಿ ಆದಂಗೂ ಜಾಸ್ತಿ ಇದಾಗುತ್ತೆ ಅಂತ, ಆ ಥರ ಆಗುತ್ತೆ. ಸೊ ಮೊಬೈಲ್ನ ಒಳಗೆ ಇಟ್ಕೊಂಡು ಪರ್ಸ್ ತೊಗೊಂಡು ಇವಾಗ ಎನ್ಫೀಲ್ಡ್ ಶೋರೂಮ್ ಕಡೆ ಅಲ್ಲ ಸರ್ವಿಸ್ ಸೆಂಟರ್ ಕಡೆ ಹೋಗೋದು. ಹೋಗಿ ಆಮೇಲಿಂದ ಆಮೇಲೆ ಈಗ ರ್ಯಾಪಿಡೋ ಮಾಡಬೇಕು. ರ್ಯಾಪಿಡೋ ಬೈಕ್ ಇಲ್ಲ, ಸೊ ಆಟೋನೇ ಮಾಡಬೇಕು. ಆಟೋ ಮಾಡ್ಕೊಂಡು ಹೋಗ್ತೀನಿ, ಗಾಡಿ ತೊಗೊಂಡು ಬರ್ತೀನಿ. ನೋಡಿ ಲಾಗ್ ಕಂಟಿನ್ಯೂ ಮಾಡಿ. Waiting for auto, waiting for auto. Auto ಬರ್ತಾ ಇಲ್ಲ, ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಎರಡು ಮೊಬೈಲ್ ಇಟ್ಕೊಳ್ಳೋದು ಕಷ್ಟ ಗುರು. ಇನ್ನೊಂದೇನು ಅಂದರೆ ಮೊಬೈಲ್ನ ಒಂದು ಅಥವಾ ಮೊಬೈಲ್ ಅಂತೀನಿ, ಗಾಡಿನ ಒಂದಿನ ಬಿಟ್ಟಿರೋಕ್ಕಾಗಿಲ್ಲ. ನಾನು ಬೆಳಿಗ್ಗೆನೇ ಕೊಟ್ಟೆ, ಸಂಜೆ ಕೊಡ್ತಾರೆ ಅಂದ್ಕೊಂಡು. ಬಟ್ ಅವರು ಇವತ್ತು ಬೆಳಗ್ಗೆ ಅಂದರು, ಇವತ್ತು ಬೆಳಗ್ಗೆನೇ ಕೊಟ್ಟಿಲ್ಲ, ಮಧ್ಯಾಹ್ನ ಕೊಟ್ಟರು, ಏನೋ ಇಶ್ಯೂ ಇತ್ತು ಅಂಥೇಳಿ. ಸೊ ಇವಾಗ ಆಟೋ ಬುಕ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು, ಯಾರೂ ತೊಗೋತಾ ಇಲ್ಲ ರ್ಯಾಪಿಡೋದವರು. ಬೈಕ್ ಬೇರೆ ಕ್ಯಾನ್ಸಲ್ ಮಾಡಿದ್ದಾರೆ. ವೇಟಿಂಗ್.
Sorry, waiting continues. So finally got a driver in Uber. ರ್ಯಾಪಿಡೋದಲ್ಲಿ ಸಿಗಲಿಲ್ಲ, ಊಬರಲ್ಲಿ ಸಿಕ್ತು. ಸೊ ಬರ್ತಾ ಇದ್ದಾರೆ, ಇನ್ನೊಂದು 3 ಮಿನಿಟ್ಸ್ ಇದೆ. ಬಂದ ತಕ್ಷಣ ಹೋಗಿ ಫಸ್ಟು ಗಾಡಿ ತರಬೇಕು ಗುರು. ಹೆವಿ ಕಿರಿಕಿರಿ ಆಗ್ತೈತೆ. ಒಂದು ಗಾಡಿನ ಒಂದಿನ ಜಾಸ್ತಿ ಇಟ್ಕೊಂಡ್ರು, ಇನ್ನೊಂದು ದುಡ್ಡು ಕೊಡಬೇಕಲ್ಲ ಇವಾಗ, ಆನೆ ಖರ್ಚಿರುತ್ತಲ್ಲಿ. I can't explain. Waiting still 600 meters ತೋರಿಸ್ತಾ ಇದೆ. ಎಲ್ಲಿದ್ದಾರೋ ಅಣ್ಣ ಗೊತ್ತಿಲ್ಲ, ಅಲ್ಲೇ ಅಳ್ಳಾಡ್ತಾ ಇದ್ದಾರೆ. ಫೋನ್ ಮಾಡೋಣ, ಒಂದು ಫೋನ್ ಮಾಡ ಆಮೇಲಿಂದ ಆಮೇಲೆ. ಆಟೋಯಿಂದ ಇಳಿದೆ, ಬಟ್ ಏನು ಗೊತ್ತಾ, ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ. ಏನಂದರೆ ಹೆಲ್ಮೆಟ್ ತಂದಿಲ್ಲ. ಗಾಡಿ ತೊಗೊಂಡು ಈಗ ಹೆಲ್ಮೆಟ್ ಇಲ್ಲದೆ ಹೆಂಗೆ ಹೋಗೋದು ಅಂತ ದೊಡ್ಡ ಪ್ರಾಬ್ಲಮ್ ಆಗಿದೆ. ಬಟ್ ನಂಗೆ ಒಳಗಿಂದ ಹೋಗೋದು ಗೊತ್ತು, ಬಟ್ ಒಂದೇ ಒಂದು ಸಿಗ್ನಲ್ ಬಂದ್ರೂ ಅದು ಫೈನ್ ಕಟ್ಟಬೇಕಾಗುತ್ತೆ. ಏನಂತ ಗೊತ್ತಿಲ್ಲ. ಬಂದೆ, ಸರ್ವಿಸ್ ಸ್ಟೇಷನ್ ಎದುರುಗಡೆ ಇದ್ದೀನಿ, ಗಾಡಿ ಬಿಡಿಸ್ಕೊ ಮಾತಾಡೋಣ. ಸೊ ಗಾಡಿ ಕ್ಲೀನ್ ಆಗ್ತಾಯಿದೆ ನೋಡಿ, ಗಾಡಿ ಕ್ಲೀನ್ ಆಗ್ತಾಯಿದೆ. ಏನು ಗೊತ್ತಾ ರೋದನೆ ಅಂದರೆ, ಇವರು ಎನ್ಫೀಲ್ಡ್ ಶೋರೂಮ್ ಅವರು ಕ್ಲೀನ್ ಮಾಡಿಕೊಡಲ್ಲ ಗಾಡಿನ. ಇಲ್ಲಿ ವಾಟರ್ ವಾಶ್ ಇಲ್ವಂತೆ, ಬರೀ ಏನದು ಡ್ರೈ ವಾಶ್ ಅಂತೆ. ಅದೇನೋ ಗೊತ್ತಿಲ್ಲ. ಗಾಡಿನ ಮತ್ತೆ ಹೊರಗೆ ತೊಗೊಂಬಂದು ಹಿಂಗೆ ವಾಶ್ ಮಾಡಿಸ್ತಾ 200 ರೂಪಾಯಿ ಜಾಸ್ತಿ. ಅಲ್ಲಿ ಎಷ್ಟು ಬಿಲ್ ಆಯ್ತು ಗೊತ್ತಾ? ಮನೆಗೆ ಹೋಗಿ ಹೇಳ್ತೀನಿ ರೀ. ಆ ಬಿಲ್ ನೋಡಿದ್ರೆ ನನಗೆ ತಲೆ ಸುತ್ತೋಯ್ತು. ಆ ಬಿಲ್ ಹೇಳ್ತೀನಿ, ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಇಲ್ಲಿ ಆಡೋಕೆ ಅವ್ನು ಕೇಳಿಸ್ತಿಲ್ಲ ಅನ್ಸುತ್ತೆ. ಮನೆಗೆ ಹೋದ್ಮೇಲೆ ಬಿಲ್ ಎಷ್ಟಾಯಿತು, ಏನಾಯಿತು, ಏನೇನು ಸರಿ ಮಾಡೋನೆ ಅಂತ ಹೇಳ್ತೀನಿ. ಗಾಡಿ ಸದ್ಯಕ್ಕೆ ವಾಶ್ ಆಗ್ತಾಯಿದೆ, ಮನೆಗೆ ಹೋದ್ಮೇಲೆ ಲಾಗಲ್ಲಿ ಹೇಳ್ತೀನಿ ಏನಾಯಿತು ಅಂತ. ಸೊ ಬಂದಾಯಿತು ಮನೆಗೆ. ಗಾಡೀಲಿ ಬರ್ತಾ ಲಾಗ್ ಮಾಡೋಕ್ಕಾಗಲಿಲ್ಲ, ಬಟ್ ಬರ್ತಾ ತುಂಬ ಹೊಟ್ಟೆ ಹಸಿತಾ ಇತ್ತು. ಸೊ ಅದಕ್ಕೆ ಅಂತ ಮ್ಯಾಗಿ ತಂದಿದ್ದೀನಿ. ಇದರಲ್ಲಿ ನನ್ನ ಹಳೆ ಗಾಡಿ ಪಾರ್ಟ್ಸ್ ಇದ್ದಾವೆ, ಅದು ಇದು ಅದು ಇದು ಅಂತ. ಸೊ ಎಲ್ಲ ಹೇಳ್ತೀನಿ, ಏನೇನು ತೆಗೆದ್ರು, ಏನೇನು ಹಾಕಿದ್ರು, ಎಷ್ಟು ಬಿಲ್ ಆಯಿತು ಎಲ್ಲ ಹೇಳ್ತೀನಿ. ಸದ್ಯಕ್ಕೆ ಮ್ಯಾಗಿ ತಿಂತೀನಿ. ಫಸ್ಟು ಬಾಗಿಲು ತೆಗಿಬೇಕು. ಬಾಗಿಲು ತೆಗೆದು ಮ್ಯಾಗಿ ತಿಂದು will tell you details about service. Bill ಎಷ್ಟಾಯಿತು, ಬಿಲ್ ಮಾತ್ರ ಅದ್ರ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೋಬೋದು. ಗಾಯ್ಸ್, ಗಾಡಿನ ಸರ್ವಿಸಿಗೆ ಬಿಟ್ಟು ಬಂದು ನೆಮ್ಮದಿಯಾಗಿ ಕುತ್ಕೊಳ್ಳೋಣ ಅಂದರೆ ಇಲ್ಲಿ ಬಂದು ಟೇಕ್ ಓವರ್ ಮಾಡಿದ್ದಾರೆ ಗಾಯ್ಸ್ ನನ್ನ ರೂಮ್ನ.
ಇದನ್ನ ತೆಗೆದು ಮತ್ತೆ ಹಾಕ್ಬೇಕಿದೆ.
ಇಲ್ಲಿ ನೋಡಿ, ಇಷ್ಟು ಈ ಒಂದು ಹೆಲ್ಮೆಟು, ಒಂದು 4 ಜೊತೆ ಜಾಕೆಟು, ಈ ಫ್ಯಾನ್ ಬಂದ್ಬಿಡಿ. ಯಾರು ಬಂದಿದ್ದಾರೆ ಅಂತ ತೋರಿಸ್ಲಾ ನಿಮಗೆ? ಸ್ಲೋ ಮೋಷನ್ ತೋರಿಸ್ಲಾ, ಫಾಸ್ಟಲ್ಲಿ ತೋರಿಸ್ಲಾ? ನೋಡಿ ಗಾಯ್ಸ್, ಹಿಂಗೆಲ್ಲ ಅಂತಾನೆ. ಗೈಸ್, ವಿವೇಕ್ ಬಂದಿದ್ದಾರೆ ಶಿವಮೊಗ್ಗದಿಂದ. ವಿವೇಕ್ ಅಂತ ಯಾರಂದ್ರೆ ಗೊತ್ತಲ್ಲ ನಮಗೆ, ಡಿಯೋ ಕೊಟ್ಟ ಏನದು ದಾನಿಗಳು.
ದಾನಿ ಹೊಡೆಯೋ.
ಇವರು ವಿನಯ್, ಇವರು ವಿನಯ್ the rider ಅಂತ.
ಆಯ್.
ವಾರಕ್ಕೊಂದ್ಸಲ ರೈಡ್ ಮಾಡಿಲ್ಲ ಅಂದ್ರೆ BP sugar ಕಮ್ಮಿ ಆಗ್ತಾ ಇರುತ್ತೆ.
ಅಲ್ಲ, ಪೇಮೆಂಟ್ ಕೊಡ್ದಂಗೆ ಗಾಡಿದು ದಾನ ಅಂತಿರಲ್ಲ.
ಗಾಯ್ಸ್, ಇದನ್ನ ಕಟ್ ಮಾಡ್ತೀನಿ ಗಾಯ್ಸ್.
ಗಾಯ್ಸ್, ಈ ಡೈಲಾಗ್ಸ್ ಎಲ್ಲ ಕಟ್ ಮಾಡ್ತೀನಿ. ಬಂದವ್ರೆ ರೂಮಿಗೆ, ರೂಮ್ನ ಕಬ್ಜಾ ಮಾಡಿದ್ದಾರೆ, ಕಬ್ಜಾ ಶರಣ್ ಥರ. ಇವಾಗ ನಾವು ಇಲ್ಲಿಂದ ಮುಂದಕ್ಕೆ ಏನು ಡಿಸ್ಕಸ್ ಮಾಡ್ತಾ ಇದೀವಿ ಪಯಣನ. ಆರಾಮಾಗಿ ಸಂಜೆ ಆಯಿತು, ಮಳೇಲಿ ಮ್ಯಾಗಿ ಗೀಗಿ ಮಾಡ್ಕೊಂಡು ತಿಂದು ಆರಾಮಾಗಿ ಇನ್ನೊಂದು ಸ್ವಲ್ಪ ಮಲ್ಗೋಣ ಅನ್ನೋಷ್ಟೊತ್ತಿಗೆ
ಬಂದ್ಬಿಟ್ರು ರೂಮಿಗೆ.
ಬಂದ್ಬಿಟ್ಟಿದ್ದಾರೆ. ನಾನು ಪ್ರತಿ ಶನಿವಾರ ಭಾನುವಾರ ರೂಮ್ಗೆ ಹೋಗ್ತಲ್ಲ, ಊರಿಗೆ ಹೋಗ್ತಿದ್ದೆ. ಈ ಸಲ ಯಾಕೋ ಬಂದಿಲ್ಲ ಅಂತ ನಮ್ಮ ಹುಡುಗರು ನೋಡ್ಕೊಂಡು ಹೋಗಿ ಬಂದಿದ್ದಾರೆ. ನೋಡಿ, ಫ್ರೆಂಡ್ಸ್ ಅಂದರೆ ಹಿಂಗಿರ್ಬೇಕು ಗೈಸ್.
ಬದುಕಿದ್ಯೋ ಇಲ್ಲ ಅಂತೇಳಿ.
ಮಿಸ್ಟರ್ ವಿನಯ್ ಇವ್ರ ರೆಕಾರ್ಡ್ ಇದೆ, ಇವರು 80ರ ಕೆಳಗೆ ಗಾಡಿ ಹೊಡಿಯಲ್ಲ.
ಇವತ್ತು 70-70ರ ಮೇಲೆ ಗಾಡಿ ಹೋಗಿಲ್ಲ.
ಇವತ್ತಿನ ನಿಮ್ಮ ರೈಡಿನ ಏನಾದ್ರು ಎಕ್ಸ್ಪೀರಿಯನ್ಸ್ ಹೇಳಿ.
ವರ್ಸ್ಟ್ ಆಗಿತ್ತು.
ವರ್ಸ್ಟ್ ಆಗಿತ್ತಂತ ಗೈಸ್, ಯಾಕಂದರೆ ಎನ್ಫೀಲ್ಡ್ ಹೆವಿ ಶೇಕ್ ಆಗುತ್ತೆ, ಅದ್ರ ಹೆಸರೇ ಶೇಕಮ್ಮ. ಅದರಲ್ಲೂ ಸ್ವಲ್ಪ ಹಳೆ ಗಾಡಿ, ಸೊ ಜಾಸ್ತಿ ಶೇಕ್ ಆಗಿಬಿಟ್ಟಿದೆ. ವಿನಯ್ ಅವರು ಬಂದ್ಬಿಟ್ಟು ಏನಾರು ಹಿಂಗೆ ಕೊಟ್ಟರೆ ಹಿಂಗೆ ಅಂತವ್ರೆ. ಸೊ ಆಮೇಲೆ ನೋಡೋಣ ಈಗ ನೆಕ್ಸ್ಟ್ ಏನು ಅಂತ ವಿವೇಕಣ್ಣ ಡಿಸ್ಕಸ್ ಮಾಡ್ತಾಯಿದ್ದಾರೆ ಮೊಬೈಲ್ ಇಟ್ಕೊಂಡು. ಅಲ್ಲ ಸಾರಿ, ಡಿಸ್ಕಸ್ ಅಂತ ಏನಂತಾರೆ,
ಏನ್ ನೈಟ್ ಸ್ಟೇಗೆ ರೂಮ್ ಬುಕ್ ಮಾಡ್ತಾ ಇದ್ದಾರಂತೆ.
ರಿಸರ್ಚ್. ನೈಟ್ ಸ್ಟೇಗೆ ರಿಸರ್ಚ್ ಮಾಡ್ತಾ ಇದ್ದಾರೆ ಈ ಸಣ್ಣ ರೂಮಲ್ಲಿ. ವಿವೇಕ, ನಂಗೆ ಈ ಸಣ್ಣ ರೂಮಲ್ಲೆಲ್ಲ ಇರೋಕ್ಕಾಗಲ್ಲ ಕಣೋ, ಯಾವ್ದಾರು ರ್ಯಾಡಿಸನ್ನು ಇಲ್ಲ ಇದರ ಮಾಡ್ತೀನಿ ಅಂತಂದರೆ
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನೇ ಇರ್ಬೇಡ ರೂಮಲ್ಲಿ ಅಂತ ನೀನೇ ಹೇಳ್ಬಿಟ್ಟು
ಇರಬೇಡ ಅಂತ ಇಲ್ಲ ಗಾಯ್ಸ್. ಇಲ್ಲಿ ಇದು ಹೆಂಗೆ ಅಂದರೆ ಚಾಪೆ ಬೆಡ್ಶೀಟ್ ಎಲ್ಲ ಕಮ್ಮಿ ಇದ್ದಾವೆ.
ಜಾಸ್ತಿ ಆಗ್ತದೆ.
ಸೊ ನೋಡ್ತಾ ಇದ್ದೀವಿ ನೆಕ್ಸ್ಟ್ ಏನು ಮಾಡೋದು ಅಂತ. ನೀರು ಕುಡಿತಾ ಇದ್ದಾರೆ, ನೀರು ಕುಡಿದಿದ್ದಕ್ಕೆ 5 ರೂಪಾಯಿ ಇಸ್ಕೊತೀನಿ ಗಾಯ್ಸ್. ಆಮೇಲೆ 2 ಸಲ ಕುಡ್ದ 10 ರೂಪಾಯಿ ಆಯಿತು ಗಾಯ್ಸ್. ಬಾರೋ, ನಿಜ ಇಸ್ಕೊಳ್ಳಲ್ಲ ಬಾರೋ.
ಅಲ್ಲ, ನೀನು ಹೇಳಿದ ತಕ್ಷಣ ನನಗೆ ನಗು ಬಂತು ಮರೆಯ.
ಏ ಯಾರ್ದು ಫೋಟೋ ತೆಗಿತಾ ಇದೆಯೋ
ಸ್ಕ್ರೀನ್ ಶಾಟ್ ತೆಗಿತಾ ಇದೀನಿ.
ಗಾಯ್ಸ್? ಓಕೆ, ಸಿಗೋಣ, ಗುಡ್ ಈವ್ನಿಂಗ್ ಗೈಸ್.
ಏಯ್, ನೀನೊಂದು ವಿಡಿಯೋ ಮಾಡ್ಕೊಳ್ಳೋ, 15 ಮ್ಯಾಕ್ಸ್ ಪ್ರೋ ವಿಡಿಯೋ ಮಾಡ್ಕೊಳ್ಳೋ, ನಾಲ್ಕು ಹಾಕೋಣಂತೆ ಎಲ್ಲ.
ಮ್ಯಾಗಿ ಮಾಡ್ಕೊಂಡು ತಿನ್ನೋಕ್ಕಾಗಲಿಲ್ಲ, ಬಾಯ್ಸ್ ಬಂದಿದ್ರಲ್ಲ, ಸೊ ಹೊರಗೆ ಹೊರಟ್ವಿ. ಹೊರಗೆ.